ಎಲ್ರಿಗೂ ನಮಸ್ಕಾರ. ಮತ್ತೊಂದು ವ್ಲಾಗ್ಗೆ ತಮಗೆ ಸ್ವಾಗತ. ಈಗ ನಾವು ಹಂಪಿಯ ಒಂದು ಕಲ್ಲಿನ ರಥ, ಕಲ್ಲಿನ ಒಂದು ರಥದ ದರ್ಶನ ದರ್ಶನಕ್ಕೆ ಹೊರಟಿದ್ದೀವಿ. ವಿಠ್ಠಲ ಟೆಂಪಲ್ಲು ಮತ್ತು ಕಲ್ಲಿನ ರಥ ಇದೆ ನೋಡಿ. ನಾವು ಈಗ ಅಲ್ಲಿ ಮೇನ್ ರೋಡಿಂದ ಹತ್ತು ರೂಪಾಯಿ ಕೊಟ್ಟರೆ ಎಲ್ಲರೂ ಕರ್ಕೊಂಬರ್ತಾರೆ ಆ ಎಲೆಕ್ಟ್ರಿಕಲ್ ವೆಹಿಕಲಲ್ಲಿ. ಇದು ಇದು ನೋಡಿ ವರ್ಲ್ಡ್ ಫೇಮಸ್ ವಿಜಯ ವಿಠ್ಠಲ ಮಂದಿರ ಹಾಗೂ ಕಲ್ಲಿನ ರಥ ಇದು ಇದೆ ನೋಡಿ. ಕಲ್ಲಿನ ರಥ ವರ್ಲ್ಡ್ ಫೇಮಸ್, ಜಗತ್ ಪ್ರಸಿದ್ಧಿ, ಜಗತ್ ಪ್ರಸಿದ್ಧಿ ಕಲ್ಲಿನ ರಥ. ಇದನ್ನು ಜಗತ್ ಪ್ರಸಿದ್ಧಿ ಕಲ್ಲಿನ ರಥ ನೋಡ್ತಾ ಇದ್ದೀವಿ. ಎಲ್ಲ ಟೂರಿಸಮ್, ಎಲ್ಲ ಭಾಳ ಜನ ಟೂರಿಸಮ್ ಟೂರಿಸ್ಟ್ಗಳು ಬಂದಿದ್ದಾರೆ. ಇದು ಅಲ್ಲಿರ್ತಕ್ಕಂಥ ಗುಹಾಂತರ ಒಂದು ದೇವಾಲಯ. ಗುಹಾಂತರ ದೇವಾಲಯದಲ್ಲಿ ನಾವು ಕೆಳಗಿಳಿದ್ವಿ. ಅಷ್ಟು ವಿಸಿಬಿಲಿಟಿ ಇಲ್ಲ, ಅದು ಕೆಳಗಡೆ ಕತ್ಲಿದ್ರಿಂದ ಅಷ್ಟು ವಿಸಿಬಿಲಿಟಿ ತೋರಿಸಲ್ಲ. ವಿಜಯ ವಿಠ್ಠಲ ಮಂದಿರ ಬಹಳ ವರ್ಲ್ಡ್ ಫೇಮಸ್, ಬಹಳ ಪ್ರಸಿದ್ಧವಾದಂಥ ಒಂದು ದೇವಾಲಯ ಇದು. ಇತ್ತಿತ್ತಲಾಗಿ ವಹ ಸರ್ಕಾರನೂ ಸಹಿತ ಒಂದು ಹತ್ತು ಹದಿನೈದು ವರ್ಷದಿಂದ ಬಹಳ ಒತ್ತು ಕೊಟ್ಟು ಇವನ್ನ ಇಂಪ್ರೂವ್ಮೆಂಟ್ ಮಾಡ್ತಾ ಇದೆ. ಹಾಗಾಗಿ ಟೂರಿಸ್ಟ್ಗಳು ಭಾಳ ಮಂದಿ ಬರ್ತಾ ಇದ್ದಾರೆ. ಮುಂದಿನದಾಗಿ ಇದನ್ನು ನೋಡ್ಕೊಂಡು ಬಂದಿದ ತಕ್ಷಣ ಇದು ಈಗ ನಾನು ಬಂದಿನ ಕಲ್ಲಿನ ರಥ ಕಡೆ ಹೋಗ್ತೇನೆ. ಇದಾದ ತಕ್ಷಣ ನಾವು ಕಲ್ಲಿನ ರಥ ಮತ್ತು ವಿಜಯ ವಿಠ್ಠಲ ಟೆಂಪಲ್ ನೋಡಿಕೊಂಡು ಮತ್ತೆ ರಿಟರ್ನ್ ಇದೇ ವೆಹಿಕಲ್ ಮುಖಾಂತರ ಮತ್ತೆ ಮೇನ್ ಡೋರ್ಗೆ ನಾವು ಅಲ್ಲಿ ಕಾರ್ ನಿಲ್ಲಿಸಿ ಅಲ್ಲಿಗೆ ಬಂದ್ವಿ. ಅದರ ಮುಖಾಂತರ ನಾವು ಇದೇ ನೋಡಿ ಎಲೆಕ್ಟ್ರಿಕಲ್ ವೆಹಿಕಲ್ಲು. ಇದರಲ್ಲಿ ನಮಗೆ ಪರ್ ಮೆಂಬರ್ ಟ್ವೆಂಟಿ ರುಪೀಸ್ ತೊಗೊತಾರೆ. ಅವ್ರನ್ನ ಒಂದು ಟೂ ಕಿಲೋಮೀಟ್ರ್ ಇದೆ ಅದು, ಅಲ್ಲಿ ಕರ್ಕೊಂಡು ಹೋಗಿ ಅಪ್ ಆ್ಯಂಡ್ ಡೌನ್ ಕರ್ಕೊಂಬಂದು ರಿಟರ್ನ್ ಕರ್ಕೊಂಬಂದು ಬಿಡ್ತಾರೆ. ಓಕೆ, ಇದನ್ನಾದ ತಕ್ಷಣ ನಾವು ರಿಟರ್ನ್ ಬಂದು ನಂತೆ ಹೊಸಪೇಟೆಗೆ ಬಂದ್ವಿ. ಹೊಸಪೇಟೆಯಲ್ಲಿ ನೋಡಿ ಹೊಸ ಇಲ್ಲ ಇದಕ್ಕೆ ಬಂದ್ವಿ, ಉಗ್ರ ನರಸಿಂಹ ಟೆಂಪಲ್ಲು. ಆನಂತರ ಉಗ್ರ ನರಸಿಂಹ ಟೆಂಪಲ್ ಆಗಿಂದ the main ಹಂಪಿಯ ಮುಖ್ಯ ವಿರೂಪಾಕ್ಷೇಶ್ವರ ಟೆಂಪಲ್ಲು ಇದೆ ನೋಡಿ, ವಿರೂಪಾಕ್ಷ ಟೆಂಪಲ್ಲು.
ವಿರೂಪಾಕ್ಷ ಟೆಂಪಲ್ ಇದೆ ನೋಡಿ. ಇದಾದ ತಕ್ಷಣ ನಾವು ವಿರೂಪಾಕ್ಷ ಟೆಂಪಲ್ ಮುಗಿಸ್ಕೊಂಡು ನಂತರ ನಾವು ಹೊಸಪೇಟೆ ಬಂದು ಊಟ ಮಾಡಿದ್ವಿ. ಅಲ್ಲಿ ಶಾನ್ಬಾಗ್ ಹೋಟೆಲ್ ಹತ್ರ ಪುನೀತ್ ಅವರ, ಪವರ್ ಸ್ಟಾರ್ ಪುನೀತ್ ಅವರ ಮೂರ್ತಿ ಇದೆ, ಸ್ಟ್ಯಾಚು ಮಾಡಿದ್ದಾರೆ. ನಂತರ ನಾವು ಹೊಸಪೇಟೆ ಡ್ಯಾಮ್ ಇದು ನೋಡಿ, ಹೊಸಪೇಟೆ ಡ್ಯಾಮ್ ದರ್ಶನ ಮಾಡಿದ್ವಿ. ಹೊಸಪೇಟೆ ಡ್ಯಾಮು ಸಂಜೆ ಆಗಿದ್ದರಿಂದ ರಮಣೀಯ ದೃಶ್ಯ ಇತ್ತು. ಇದು ನಮ್ಮ ಹಂಪಿಯ ಒಂದು
ಏ ಇಲ್ಲಿ ಬರ್ರಿ, ಕಾಣ್ತೈತಿ.
ವ್ಲಾಗ್ನ ವಿವರಣೆ. ಎಲ್ಲರೂ ನಮಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.
ಇಲ್ಲ ಇಲ್ಲ, ಅದು ಯಾಕೋ ಬರೋ
ಓಕೆ, ಎಲ್ರಿಗೂ ಧನ್ಯವಾದಗಳು.
ಇಲ್ಲಿಂದ ಬರ್ತದ.
Thank you.
ಅಂಕಲ್, ರಿವರ್ ಅಂತಿರಲ್ರಿ, ಇಷ್ಟು ದೊಡ್ಡದೈತಿ.
ಹಾಂ, ನಿಂದ್ರಿಸ್ಯಾರ ಅದನ್ನ ಡ್ಯಾಮ್.